ಆದರೆ ಶಾಂತಿ.
ನಿಮ್ಮ Guarantee News ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿದೆ. ಈ ಅಧಿವೇಶನದಲ್ಲಿ ಅತಿ ದೊಡ್ಡ ಕೂಗು ಕೇಳಿ ಬರ್ತಾ ಇರೋದು ಬೆಳಗಾವಿ ಅಂತಹ ಅತಿ ದೊಡ್ಡ ಜಿಲ್ಲೆಯನ್ನ ವಿಭಜನೆ ಮಾಡಬೇಕು.
ಆದರೆ ಶಾಂತಿ.
ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕಾದ್ರೆ ಹಲವಾರು ಕಂದಾಯ ಜಿಲ್ಲೆಗಳು ರಚನೆ ಆಗಬೇಕು.
ಆಗಿದ್ದು ಗೋಕಾಕ, ಅದಕ್ಕೆ
ಬ್ರಿಟಿಷ್ ಸರ್ಕಾರದೊಳಗಡೆ ಎರಡು ನೂರು ವರ್ಷಗಳ ಹಿಂದೆ ಆಗಿರ್ತಕ್ಕಂಥದ್ದು ಇನ್ನೂ ಕೂಡ ಬದಲಾವಣೆ ಆಗಿಲ್ಲ.
ಅಖಂಡ ಬೆಳಗಾವಿ ಇರಬೇಕನ್ನುವಂತ ನಮ್ದು ಸುಮಾರು ಇಪ್ಪತ್ತು ವರ್ಷದ ಹತ್ರ ಹೋರಾಟ ಇದೆ.
ಎಷ್ಟು ಕನ್ನಡ ಶಾಲೆಗಳದಾವ, ಎಷ್ಟು ಮಕ್ಕಳ ಸಂಖ್ಯೆ ಐತಿ ಹೇಳ್ರಿ.
ಅಖಂಡ ಬೆಳಗಾವಿ ಇದ್ದರೆ ಮಾತ್ರ ನಾವು ಹೊರಗಿನವರಿಂದ ನಮ್ಮನ್ನ ರಕ್ಷಿಸಿಕೊಳ್ಳೋದಕ್ಕೆ ಸಾಧ್ಯ.
ಈಗ ಹತ್ತು ಲಕ್ಷ ಜನಸಂಖ್ಯೆಗೆ ಒಂದು ಜಿಲ್ಲೆ ಆದ್ರೆ ಬೆಳಗಾವಿ ಒಂದು ಐವತ್ತು ಲಕ್ಷ ಜನಸಂಖ್ಯೆ ಇದೆ.
ಈಗ ರಾಮನಗರ ಒಂಬತ್ತು ಲಕ್ಷ ಅಂದ್ರೆ ಐವತ್ತು ಲಕ್ಷ ಐತೆ ಬೆಳಗಾವಿದು.
ಅಭಿಪ್ರಾಯವನ್ನು ವ್ಯಕ್ತ ಮಾಡಲಿಕ್ಕೆ ಹಕ್ಕಿದೆ.
ರಾಧಕ್ಕ ಪಂಚಾಯಿತಿ ವೀಕ್ಷಿಸಿ
ಬೆಳಗ್ಗೆ ಹತ್ತು ಗಂಟೆಗೆ.